Hello ಮಕ್ಕಳೇ, ಇವತ್ತು ನಾವು ಕಲಿಯೋಣ ಸಾಕು ಪ್ರಾಣಿಗಳ ಹೆಸರುಗಳನ್ನ. ಇದು ನಾಯಿ. ನಾಯಿ ಮನೆಯನ್ನು ಕಾಯುತ್ತದೆ. ನಾಯಿ ಬೌ ಬೌ ಎಂದು ಬೊಗಳುತ್ತದೆ. ಇದು ಬೆಕ್ಕು. ಬೆಕ್ಕು ಇಲಿಗಳನ್ನು ಹಿಡಿಯುತ್ತದೆ. ಬೆಕ್ಕು ಮಿಯಾವ್ ಮಿಯಾವ್ ಎಂದು ಕೂಗುತ್ತದೆ. ಇದು ಮೇಕೆ. ಮೇಕೆ ಹಾಲನ್ನು ಕೊಡುತ್ತದೆ. ಮೇಕೆ ಸಸ್ಯವನ್ನು ತಿನ್ನುತ್ತದೆ. ಇದು ಕುರಿ. ಕುರಿ ಉಣ್ಣೆಯನ್ನು ಕೊಡುತ್ತದೆ. ಕುರಿಯನ್ನು ಮಾಂಸಕ್ಕಾಗಿ ಬಳಸುತ್ತಾರೆ. ಇದು ಕೋಳಿ. ಕೋಳಿ ಮೊಟ್ಟೆಯನ್ನು ಕೊಡುತ್ತದೆ. ಕೋಳಿಯನ್ನು ಮಾಂಸಕ್ಕಾಗಿ ಬಳಸುತ್ತಾರೆ. ಇದು ಕತ್ತೆ. ಕತ್ತೆ ಒಂದು ದೊಡ್ಡ ಪ್ರಾಣಿ. ಕತ್ತೆಯನ್ನು ಭಾರ ಹೊರಲು ಬಳಸುತ್ತಾರೆ. ಇದು ಹಂದಿ. ಹಂದಿಯನ್ನು ಸಾಕುತ್ತಾರೆ. ಇದನ್ನು ಮಾಂಸಕ್ಕಾಗಿ ಬಳಸುತ್ತಾರೆ. ಹಂದಿ ಹೆಚ್ಚಾಗಿ ಹೊಲಸಿನಲ್ಲಿ ಇರುತ್ತದೆ. ಇದು ಕುದುರೆ. ಕುದುರೆಯ ಸವಾರಿ ಬಲು ಸೊಗಸು. ಕುದುರೆ ವೇಗವಾಗಿ ಓಡುತ್ತದೆ. ಇದು ಜೇನು. ಜೇನು ಹೂವಿನ ಮಕರಂದವನ್ನು ಹೀರಿ ಜೇನುತುಪ್ಪವನ್ನು ತಯಾರಿಸುತ್ತದೆ. ಇದು ಎಮ್ಮೆ. ಎಮ್ಮೆ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ತುಪ್ಪವನ್ನು ಮಾಡಬಹುದು. ಇದು ಯಾಕ್. ಇದು ಉತ್ತರ ಭಾರತದ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇದು ಕೂಡ ಸಾಕು ಪ್ರಾಣಿ. ಇದು ಒಂಟೆ. ಒಂಟೆಯನ್ನು ಮರುಭೂಮಿಯ ಹಡಗು ಎಂದು ಕರೆಯುತ್ತಾರೆ. ಒಂಟೆ ದುಬ್ಬದಲ್ಲಿ ನೀರನ್ನು ಸಂಗ್ರಹಿಸುತ್ತದೆ. ಇದು ಪಾರಿವಾಳ.
ಪಾರಿವಾಳ ಪ್ರೀತಿಯ ಸಂಕೇತ. ಪಾರಿವಾಳವನ್ನು ಜನರು ಸಾಕುತ್ತಾರೆ. ಇದು ಬಾತುಕೋಳಿ. ಬಾತುಕೋಳಿ ನೀರಿನಲ್ಲಿ ವಾಸಿಸುತ್ತದೆ. ಇದು ಕೂಡ ಮೊಟ್ಟೆಯನ್ನು ನೀಡುತ್ತದೆ. ಇದು ಮೀನು. ಮೀನನ್ನು ಅಕ್ವೇರಿಯಂಗಳಲ್ಲಿ ಸಾಕುತ್ತಾರೆ ಹಾಗೂ ಮೀನನ್ನು ತಿನ್ನುವ ಸಲುವಾಗಿ ಸಾಕುತ್ತಾರೆ. ಇದು ಉಷ್ಟ್ರಪಕ್ಷಿ. ಉಷ್ಟ್ರಪಕ್ಷಿಯ ಮೊಟ್ಟೆ ತುಂಬ ದೊಡ್ಡದು ಹಾಗೂ ಇದು ಏಕಕೋಶೀಯ. ಇದು ಮಂಗ. ಮಂಗ ಮರದಿಂದ ಮರಕ್ಕೆ ನೆಗೆಯುತ್ತದೆ. ಮಂಗವನ್ನು ಜನರು ಸಾಕುತ್ತಾರೆ ಹಾಗೂ ಇದು ಕಾಡಿನಲ್ಲಿ ವಾಸಿಸುತ್ತದೆ. ಆನೆ. ಆನೆ ಅತ್ಯಂತ ದೊಡ್ಡ ಪ್ರಾಣಿ. ಇದನ್ನು ಕೆಲವು ದೇಶಗಳಲ್ಲಿ ಸಾಕುತ್ತಾರೆ. ಆನೆಯ ಮರಿಗಳು ತುಂಬ ತುಂಟಾಟ ಮಾಡುತ್ತವೆ.